ಎಲ್ರಿಗೂ ನಮಸ್ಕಾರ. ನಾವಿವತ್ತು ಅರ್ಕಲ್ಗೋಡ್ ತಾಲೂಕು ದೊಡ್ಡಬೊಮ್ಮನಹಳ್ಳಿ ಗ್ರಾಮದಲ್ಲಿದ್ದೀವಿ. ಇವ್ರ ಹೆಸರು ಹರೀಶ್ ಅಂತ ಹೇಳಿ ಇವ್ರ ಜಮೀನಿಗೆ ಬಂದಿದ್ದೀವಿ. ಇವ್ರದ್ದು ಸುಮಾರು ಒಂದು ಐದು ಎಕರೆ ಜಮೀನಿದೆ. ಆ ಜಮೀನಲ್ಲಿ ಮಿಶ್ರ ಪದ್ಧತಿನಲ್ಲಿ ತುಂಬ ಥರದ ಬೆಳೆಗಳನ್ನ ಬೆಳೀತಾರೆ. ಮತ್ತೆ ಒಂದು ನೂರ ಐವತ್ತು ರೀತಿಯ ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದಾರೆ. ಅವ್ರು ತೋರಿಸ್ಕೊಡ್ತಾರೆ ಏನೇನು ಗಿಡ ಹಾಕಿದ್ದಾರೆ ಮತ್ತೆ ಏನೇನು ಬೆಳೆ ಬೆಳೆದಿ ಬೆಳಿ ಬೆಳೀತಾ ಇದ್ದಾರೆ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು. ಹೇಳಿ ಸರ್.
ಮೇಡಮ್ ಹರೀಶ್ ಅಂತ ನನ್ನ ಹೆಸರು.
ಹಾಂ, ಅವಾಗ್ಲಿಗಿಂತ ನಿಮ್ಗೆ ಈ ಆಸಕ್ತಿ ನೂರ ಐವತ್ತು ಥರ ನೀವು ಹಣ್ಗಿಲ್ ಹಣ್ಣುಗಳ ಗಿಡಗಳು ಹಾಕಿದ್ದೀರಾ ಅಂತ ಹೇಳಿದ್ರಿ, ಯಾವಾಗ್ಲಿಂದ ಈ ಆಸಕ್ತಿ ಬಂತು ಅಂತ?
ಮೇಡಮ್ ಎಲ್ಲಾನು ದುಡ್ಡು ಕೊಟ್ಟು ತರ ತಂದು ತಿನ್ನೋಕ್ಕಾಗಲ್ಲ ಆವಾಗ ಒಟ್ಟ ಟೈಮಲ್ಲಿ ನಾವು ನಾವೇ ಬೆಳಿಬೇಕು ಅಂತ ಆಸೆಯಿಂದ ಮೇಡಮ್ ಇಷ್ಟು ಹಣ್ಣಿನ ಗಿಡ ಹಾಕಿದ್ದೀನಿ ಮೇಡಮ್.
ಹ್ಞೂ, ಇದ್ಯಾವುದು? ಇದ್ಯಾವ ಹಲ್ಸು?
ಮೇಡಮ್ ಇದು ರೆಡ್ ಆಲ್ಸೋ ಅಂತ ಮೇಡಮ್, ಎರಡು ವರ್ಷದ ಗಿಡ.
ಹಾಂ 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 ಈಗ ಫಲ ಬಿಟ್ಟಿದೆ.
ಹಾಂ, ಇದೇ ಫಸ್ಟ್ ಮೇಡಮ್.
ಇದು ಪನ್ನೇರಳೆನಾ?
ಹಾಂ ಮೇಡಮ್, ಪನ್ನೀರ್ಲೆ ಇದು
ಹಾಂ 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 ಇಲ್ಲೆಲ್ಲ ಏನೋ ಹಾಕಿದ್ದೀರಲ್ಲ?
ಮೇಡಮ್. ಇದು ಬೀಟ್ರೋಟ್ ಅಂತ.
ಬೀಟ್ರೋಟು.
ಹಾಂ, ಒಂದು ತಿಂಗಳ ಮೇಲೆ ಹತ್ತು ದಿನ ಆಗಿದೆ ಈಗ.
ಹಾಂ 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 ಇನ್ನೂ ಬಂದಿಲ್ಲ.
ಇಲ್ಲ ಮೇಡಮ್, ಇನ್ನು ಎರಡು ಇನ್ನೊಂದು ಇನ್ನೊಂದೂವರೆ ತಿಂಗಳು ಬೇಕು, ಮೂರು ತಿಂಗಳು ಟೋಟಲ್.
ಚೆನ್ನಾಗಿದೆ, ಬೆಳೆ ಚೆನ್ನಾಗಿದೆ ಅಲ್ಲ?
ಹಾಂ ಮೇಡಮ್, ಚೆನ್ನಾಗಿ ಮೇಡಮ್. ಹಾಂ
ಈಗ ಕೆಲವೊಂದು ಹಣ್ಣಿನ ಗಿಡಗಳು ಈಗ ಫಸಲು ಬಿಡ್ತಿದೆ, ಇನ್ನು ಕೆಲವೊಂದು ದೊಡ್ಡದಾಗ್ಬೇಕು.
ಹಾಂ ಇವಾಗ ಹಾಂ ಇವಾಗ
ಇದ್ಯಾವುದು ಹಲಸು ಇದು?
ಮೇಡಮ್ ಇದು ಕೇಸರಿ ಕಲ್ಲರು, ಇದೊಂದು ಹಲಸು ಮೇಡಮ್.
ಹಾಂ ಹಾಂ ಇದೆಷ್ಟು ಇವಾಗ ನೀವು ಹಣ್ಣಿನ ಗಿಡ ಹಾಕಿದ್ದೀರಲ್ಲ, ಎಷ್ಟು ಜಾಗ ಇದೆ ಇದು?
ಮೇಡಮ್ ಒಂದು ಮೂವತ್ತು ಕುಂಟೆ ಇದೆ.
ಮೂವತ್ತು ಗುಂಟೆ.
ಹಾಂ, ಮೂವತ್ತು ತೆಂಗಿದೆ, ಒಂದು ತೊಂಬತ್ತು ಹಣ್ಣಿನ ಗಿಡ ಇದೆ ಮೇಡಮ್.
ಹಾಂ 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 ಓ ಸರಿ ಸರಿ. ಇದೆಲ್ಲ ಏನು ಬೆಂಡೆ ಹಾಕಿದ್ದೀರಾ ಮಧ್ಯ ಮಧ್ಯ?
ಹಾಂ ಮೇಡಮ್, ಮಿಕ್ಸಲ್ಲಿ ಹಚ್ಚಿದ್ದೀನಿ.
ಹ್ಞೂ ಹ್ಞೂ ನಿಮ್ಮ ಮನೆಗೆ ಬೇಕಾಗಿರೋ ತರಕಾರಿ ಎಲ್ಲ ನೀವೇ ಬೆಳ್ಕೋತೀರಾ?
ಹಾಂ ಹಾಂ
ಇದು
ಇದು ಮೇಡಮ್ ಪೈ ಇದು ಮೋಸಂಬಿ.
ಮೂಸಂಬಿ ಎಲ್ಲ ಎರಡು ವರ್ಷನಾ?
ಹಾಂ ಹಾಂ ಎರಡು ವರ್ಷ ಮೇಡಮ್ ಇದಕ್ಕೆ.
ಹಾಂ ಹಾಂ ಹಾಂ
ಅದು ಇನ್ನೊಂದು ವೆರೈಟಿ ಪನ್ನೀರ್ಲೆ.
ಇದು ಪನ್ನೇರಳೆ ಸುಮಾರಿದೆ, ನೋಡಲಿಕ್ಕೆ ಖುಷಿ ಆಗುತ್ತೆ.
ಹಾಂ
ಬೇಸಿಗೆ ಆದರೂ ಎಷ್ಟು ತಂಪಾಗಿದೆ ನೋಡಿ, ಎಷ್ಟು ಗ್ರೀನ್ ಗ್ರೀನ್ ಇದೆ.
ಹಾಂ ಮೇಡಮ್ ಇದು ಲಿಚ್ಚಿ.
ಇದು ಲಿಚಿ.
ಹಾಂ, ಇದು ಮೇಡಮ್ ಕೊಡಗಿನ ಕಿತ್ತಲೆ.
ಹಾಂ, ಕಿತ್ಲೆ ಅದು.
ಹಾಂ
ಹಸುಗಳು ಸಾಕೊಂಡಿದ್ದೀರಾ?
ಹಾಂ ಮೇಡಮ್, ನಾಟಿ ಹಸು.
ಹ್ಞೂ ಹ್ಞೂ
ಜೇನು ಪೆಟ್ಟಿಗೆ ಕೂಡ ಇದೆ.
ಹಾಂ, ಜೇನು ಪೆಟ್ಟಿಗೆ ಇದೆ.
ಹಾಂ ಮೇಡಮ್, ಸರ್ ಜೇನಿದೆ ಸರ್, ಹೋಗ್ಬಿಟ್ಟಿತ್ತು, ಮತ್ತೆ ಅದೇ ಬಂದು ಕೂತಿತ್ತು ಸರ್, ಅದು ಕೂರಿಸ್ದೆ ನಾನೇ ಸರ್.
ಜೇನು ಪೆಟ್ಟಿಗೆ ಕೂಡ ಸಾಕ್ತಾ ಇದ್ದೀರಾ ನೀವು, ಜೇನು ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆಯದು, ತುಂಬ ಸಂತೋಷ ಆಯಿತು ನಮಗೂ.
ಹೌದು ಸರ್, ಹೌದು, ಜೇನು ಜೇನು ಹಾಂ ಸರ್.
ಇದು ಬಟರ್ ಫ್ರೂಟು, ಅವಕಾಡೋ, ಪಪ್ಪಾಯ ಇದೆ.
ಹಾಂ, ಬಟರ್ ಫ್ರೂಟ್. ಹಾಂ ಹಾಂ ಸರ್.
ಈ ಕಡೆ ಟ್ರೆಂಚಲ್ಲಿ ಬಾಳೆ ಹಾಕಿದ್ದೀರಾ ನಿಮ್ಮಲ್ಲಿ.
ಸರ್ ಆಮೇಲೆ ಸರ್ ಕಬ್ಬಿದೆ ಕಬ್ಬಿದೆ ಸರ್, ಒಂದು ಏಳು ಎಂಟು ಜಾತಿ ಕಬ್ಬಿದೆ.
ಓ, ಎಂಟು ಜಾತಿ ಕಬ್ಬು ಹಾಕೊಂಡಿದ್ದೀರಾ.
ಹಾಂ ಹಾಂ ಸರ್, ಹೌದು
ಹಾಂ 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 ಬಾಳೆಲಿ ಎಷ್ಟು ಜಾತಿ ಇದೆ?
ಸರ್, ಹದಿನೇಳು ಜಾತಿ ಇದೆ ಸರ್. ಹಾಂ ಸರ್.
ಹದಿನೇಳು ಜಾತಿ. ಈ ಥರ ಎಲ್ಲ ನಿಮ್ಗೆ ಯಾವಾಗಿನ ಶುರು ಮಾಡಿದ್ರಿ, ಹೆಂಗೆ ಶುರು ಮಾಡಿ, ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಸ್ವಲ್ಪ ನಮಗೆ.
ಸರ್ ಸರ್
ಫಸ್ಟು ನೀವು ಏನು ವ್ಯವಸಾಯ ಮಾಡ್ತಾ ಇದ್ರಿ?
ಸರ್ ಶುಂಠಿ ಕೆಸ ಮಾಡ್ತಿದ್ದೆ ಸರ್.
ಹಾಂ ಹಾಂ
ರೇಷ್ಮೆ ಮೇನು ಮೇನ್ ಬೆಳೆ ರೇಷ್ಮೆ ಸರ್ ಮಾಡ್ತಿದ್ದೆ.
ರೇಷ್ಮೆ. ಹ್ಞೂ ಹ್ಞೂ
ಹಿಂಗೆ ನೋಡ್ತಾ ಇದ್ದಾಗ ಎಲ್ಲ ಕಡೆ ಹಣ್ಣು ಒಂದಾಗ ನಾನು ಬೆಳಿಬಾರ್ದು ಯಾಕೆ ಅನ್ನಿಸ್ತು.
ಹ್ಞೂ
ಆವಾಗಿಂದ ಒಂದೆರಡು ವರ್ಷದಿಂದ ನಾನೇ ಬೆಳ್ಕೊಂಡು ತಿನ್ಬೋದಲ್ಲ ಅಂತ ಬೆಳಿತೀನಿ ಸರ್. ಒಂದು ನೂರೈವತ್ತು ಜಾತಿ ಹಣ್ಣಿನ ಗಿಡ ಇದೆ ಸರ್.
ಹ್ಞೂ ಹ್ಞೂ ತಮಾಷೆ ಅಲ್ಲ, ನೂರೈವತ್ತು ಜಾತಿ ಹಣ್ಣಿನ ಗಿಡ ಕಲೆಕ್ಟ್ ಮಾಡೋದು ಅಂದರೆ ಅದ್ರ ಹೆಸರು.
ಹಾಂ ಸರ್, ಅದು ರುದ್ರಾಕ್ಷಿ ಸರ್ ಅದು.
ಹಾಂ ಹಾಂ ರುದ್ರಾಕ್ಷಿ ಗಿಡ ಅಲ್ಲಿ ಕಾಣಿಸ್ತಾ ಇದೆ.
ಹಾಂ ಸರ್, ಅದು
ಹೌದು ಹೌದು ಹೌದು, ರುದ್ರಾಕ್ಷಿ. ಹ್ಞೂ
ಇದು
ನರ್ಸರಿನಲ್ಲಿ ನೋಡೋದು ಬೇರೆ, ತಂದು ಹಾಕಿ ಗಿಡಗಳನ್ನ ಬೆಳ್ಸೋದು ಬೇರೆ.
ಹಾಂ ಹಾಂ ಸರ್.
ಆ ಇಂಟ್ರೆಸ್ಟ್ ಇದೆಯಲ್ಲ ನಿಮಗೆ? ಜುಕು.
ಮೇಡಮ್ ಇದೊಂದು ಆಗಿದೆ ನೋಡಿ ಬೀಟ್ರೂಟ್
ಬೀಟ್ರೂಟ್.
ಸರ್. ಇದೊಂದು ಹಾಂ ಸರ್, ಇದೊಂದು ಅದೇ ರೆಡ್ ರೆಡ್ಡು ಅಂತ ಕೊಟ್ಟಿದ್ದಾರೆ, ಇನ್ನೂ ಬಿಟ್ಟಿಲ್ಲ ಸರ್.
ಇದೆಲ್ಲ ಬೆಣ್ಣೆ ಹಣ್ಣು, ಬಟರ್ ಫ್ರೂಟು.
ಒಂದೊಂದೂವರೆ ವರ್ಷ ಆಯಿತು.
ಇದು ಬಟರ್ ಫ್ರೂಟು, ಬೆಣ್ಣೆ ಹಣ್ಣು.
ಹಾಂ ಸರ್,
ಇನ್ನು ಬಿಡ್ಬೇಕಿದು.
ಹಾಂ ಸರ್, ಬಿಟ್ಟಿಲ್ಲ ಇನ್ನು.
ಆ ಕಡೆ ಅಂಜೂರ ಇದೆ, ಅಂಜೂರ ಚೆನ್ನಾಗಿ ಬಿಟ್ಟಿದೆ.
ಹಾಂ ಸರ್, ಅಂಜೂರ ಬಿಟ್ಟಿದೆ ಸರ್ ಈಗ.
ಅಂಜೂರ ಚೆನ್ನಾಗಿ ಬಿಟ್ಟೈತೆ.
ಹಾಂ ಸರ್, ಹಾಂ
ಪೂನಾ ಅಂಜೂರನಾ? ಇದು ಮಲಯನ್ ಆ್ಯಪಲ್ಲ ಅಥವಾ?
ಹಾಂ ಮಲೆನಾಡಪ್ಪ.
ಹಾಂ, ಮಲಯನ್ ಆ್ಯಪಲ್ ಅಂತ ಹೇಳ್ತಾರೆ ಇದನ್ನು.
ಹಾಂ ಸರ್, ಹೌದು
ಹ್ಞೂ,
ಸರ್. ಇದೊಂದು ಜಾತಿ ಇದು ಪನ್ನೆ ಪನ್ನೆ ಅಲ್ಲ ಸರ್, ಪನ್ನೆ ಅಲ್ಲ.
ಪನ್ನೀರ್ಲೆ ಹಣ್ಣು. ಬನ್ನಿ ಬನ್ನಿ.
ಪನ್ನೇರಳೆಗೆ ಬೆಂಗಳೂರಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ಕೆಜಿ
ಹಾಂ ಸರ್.
ತುಂಬ ಜಾಸ್ತಿ ಇರುತ್ತೆ ಅದು, ಬೆಲೆ ಕಟ್ಟೋಕ್ಕಾಗಲ್ಲ, ತುಂಬ ಬೆಲೆ ಇದೆ ಇವತ್ತು ಅದಕ್ಕೆಲ್ಲನೂ.
ನಾನ್ನೂರು ರೂಪಾಯಿ ಇರುತ್ತೆ.
ಸರ್ ಇದು ಇದು ಸರ್ ಅದು ಮರ್ಸ್ ಮರ್ಸೇಬ್.
ಆ್ಯಪಲ್ ಮರ್ಸೆ ಬಾ. ಹಾಂ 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 ಹಾಂ.
ಹಾಂ ಸರ್, ಮರ್ಸೇಬ್ ಸರ್.
ಎಲ್ಲ ಎಲ್ಲಿಂದ ತೊಗೊಂಬಂದ್ರಿ? ಯಾವ ನರ್ಸರಿಗಳಿಂದ ಕಲೆಕ್ಟ್ ಮಾಡ್ಕೊಂಬಂದ್ರಿ ಇದೆಲ್ಲನೂ?
ಸರ್ ತುಂಬ ತುಂಬ ಕಡೆಯಿಂದ ಹೋದ ಸರ್. ತೀರ್ಥಹಳ್ಳಿ, ಶಿವಮೊಗ್ಗ, ಚೆಟ್ಟಳ್ಳಿ, ಕುಶಾಲನಗರ, ಕೊಪ್ಪ, ಈ ಥರ ಎಲ್ಲ ಹೋಗಿ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಅವರು ಎಲ್ಲ ಒಂದೇ ಒಂದೇ ನರ್ಸರಿಲಿ ಇಟ್ಟಿರಲ್ಲ.
ಹ್ಞೂ.
ಆ ನರ್ಸರಿಗೆ ಹೋದರೆ ಯಾವ್ಯಾವ ಸಿಗುತ್ತೆ ಅಲ್ಲಿ ಅವಾಗ ತಂದೆ ಸರ್.
ಇದೇನು ಗಿಡ?
ಸರ್ ಇದು ರಂಬುಟನ್.
ರಂಬುಟಾನು.
ಹಾಂ ಸರ್,
ಹ್ಞೂ ಹ್ಞೂ. ಯಾವ ತಳಿ ಗೊತ್ತಾ ಏನಾದರೂ?
ಅದು ಹಾಂ ಸರ್, ಅಲ್ಲ ಅದು ಹೆಸರು ಗೊತ್ತಿಲ್ಲ, ಒಟ್ಟು ರೆಡ್ಡು ರೆಡ್ ರಂಬುಟನ್.
ಎನ್ ಏಯ್ಟೀನು? ಹ್ಞೂ, ರೆಡ್ ರಾಂಬುಟಾನು. ಹ್ಞೂ, ಅದು ರಾಂಬುಟಾನ್ ಹಂಗಂದರೆ.
ಹಾಂ ಸರ್, ಅದು ಅದು ಮತ್ತು ಇದು ಇಲ್ಲೊಂದು ಅರಿಶಿಣ ಕಲರ್ದಿದು ಹಾಂ ಚಿಕ್ಕದು ಸರ್ ಇದು.
ಹಾಂ, ಅರ್ಶಿನ ಬಣ್ಣದ್ದು ಚಿಕ್ಕ ಗಿಡ. ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ನಮ್ಮ ಭಾಗದಲ್ಲಿ ಬರ್ತಾವ ಹೆಂಗೆ?
ಸರ್ ಬ ಮಾಡ್ತಾಯಿದ್ದೀನಿ ಸರ್, ಬರ್ತಾವಿಲ್ಲ ಇನ್ನೂ ಗೊತ್ತಿಲ್ಲ, ನಾನು ಬಂದಿಲ್ಲ ಈಗ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರತಿ ತೆಂಗಿನ ಗಿಡಕ್ಕೆ ಎಲ್ಲ ಬಳ್ಳಿ ಆಲೂಗಡ್ಡೆ ಹಬ್ಸಿದ್ದೀನಿ ಅಲ್ಲಿ.
ಹ್ಞೂ.
ಇವಾಗ ಬ ಇವಾಗ ಬ ಹಬ್ಸಿದ್ದೀನಿ.
ಹಾಂ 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 ಹಾಂ.
ಮತ್ತು ಎಲ್ಲ ಪ್ಯಾಷನ್ ಫ್ರೂಟು ಹಬ್ಸಿ ಎಲ್ಲ ಗಿಡಕ್ಕೂ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ.
ಪ್ಯಾಷನ್ ಫ್ರೂಟು ಮತ್ತು ಬ ಇಲ್ಲ ನೋಡಿ, ಇದು ಇಲ್ಲೊಂದು ಬಳ್ಳಿ ಆಲೂಗೆಡ್ಡೆ ಸರ್. ಇದೊಂದು ವೆರೈಟಿ ಅಲ್ಲ, ಸೀತಾಫಲ ಅಲ್ಲ ಸರ್, ಇದು ಹನುಮಫಲ ಸರ್.
ಸೀತಾಫಲ, ಹನುಮಫಲ, ಹನುಮಫಲ, ಹನುಮಫಲ ಇದು.
ಹಾಂ ಸರ್. ಸರ್ ಇಲ್ಲಿ ಸರ್ ಇಲ್ಲಿ
ಓ, ಇದು ತುಂಬ ಖುಷಿ ಆಯಿತು ನಮಗೆ.
ಹ್ಞೂ ಸರ್.
ತೆಂಗಿನ ಮರಕ್ಕೆಲ್ಲ ನೀವು ಬಳ್ಳಿ ಆಲೂಗಡ್ಡೆ ಹಬ್ಸ್ಬಿಟ್ಟಿದ್ದೀರಾ.
ಹಾಂ, ಬಳ್ಳಿ ಮತ್ತು ಬೀಟ್ರೂಟ್ ಮೇ ಥರ ಪ ಮೇಲೆ ಗೆಡ್ಡೆ ಬಿಡ್ತದೆ ಅದು.
ಹೌದೌದು,
ಆಮೇಲೆ ಪ್ಯಾಷನ್ ಫ್ರೂಟ್ ಇಲ್ಲಿದೆ ಮೇಡಮ್, ಇಲ್ಲಿ
ಪ್ಯಾಷನ್ ಫ್ರೂಟ್ ಇದು,
ಪ್ಯಾಷನ್ ಫ್ರೂಟು.
ಇಲ್ಲಿದೆ ಕೆಳಗಡೆ ಇದೆ.
ಹ್ಞೂ ಹ್ಞೂ ಹ್ಞೂ. ಇನ್ನು ತೆಂಗಿನ ಮರ ಚಿಕ್ಕದೇ ಇದೆ, ಅದೇನು ಈಲ್ಡ್ ಬರ್ತಾ ಇಲ್ಲ ನಮಗೆ.
ಹಾಂ ಹಾಂ ಇರ್ಬ ಅಲ್ಲಿ ಗಂಟೆ ಬೆಳಕ ಬರ್ತದೆ ಸರ್.
ಸೊ ಅಲ್ಲಿ ತನಕ ನಿಮ್ಗೆ ಆರಾಮಾಗಿ ಬಳ್ಳಿಗಳು ಹಾಕೋಬೋದು ಅದ್ರ ಮೇಲೂ. ಇದೇನೋ ಗಿಡ ಇದೆ, ಹಣ್ಣಿನ ಗಿಡ ಇದೆ ಇಲ್ಲೊಂದು.
ಸರ್ ಅದು ಆಸ್ಟ್ರೇಲಿಯಂದು ಒಂದು ತಳಿ ಅಂತ ಕೊಟ್ಟಿದ್ದಾರೆ ಅಲ್ಲಿ ಬಿಟ್ಟು ಅದು ದೊಡ್ಡ ಗಿಡ ಅದು ಬಿಟ್ಟಿದೆ ಸರ್.
ಹಾಂ ಹಾಂ
ಈಗ ಫಸ್ಲು ಫಸಲು ಬಂದೈತೆ, ಎರಡು ವರ್ಷ ಆಯಿತು ಅಲ್ಲ, ಎರಡು ಸಲ ಫಸಲು ಬಂದಿದೆ
ಹಾಂ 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 ಹಾಂ.
ಸರ್. ಇದೊಂದು
ಇದಕ್ಕೆಲ್ಲ ಆರೈಕೆ ಹೆಂಗೆ? ಗೊಬ್ಬರ, ನೀರು ಅಥವಾ ಆ ಥರದ್ದು ಏನಾರು ಹಾಕ್ಬೇಕಾ ವಿಶೇಷವಾಗಿ?
ಸರು ನಮ್ಮದು ರೇಷ್ಮೆದೈತೆ, ಅದರದ್ದು ವೇಸ್ಟ್ ಬರ್ತಲ್ಲ ಅದನ್ನು ಹಾಕುತ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನೀರು ಇನ್ಯಾವುದು ಹಾಕಲ್ಲ ಸರ್. ಇದು ಪ್ಯಾ ಇದು ಇಲ್ಲಿ ಹಾಕಿಲ್ಲ ಸರ್ ಇದಕ್ಕೆ ಸರ್.
ಕೆಮಿಕಲ್ ಗೊಬ್ಬರ ಯಾವುದು ಹಾಕಲ್ವಾ ಇದಕ್ಕೆ? ಹ್ಞೂ ಹ್ಞೂ ಹ್ಞೂ.
ಇದು ಪ್ಯಾಷನ್ ಫ್ರೂಟ್ ಸರ್. ಆ ತೆಂಗಿಗೆ ಮಡ್ಕ ಹಬ್ಸೋಕ್ಕೆ ಸರ್.
ಪ್ಯಾಷನ್ ಫ್ರೂಟು. ಹ್ಞೂ ಹ್ಞೂ ಹ್ಞೂ
ಈ ಥರ ಸರ್ ರೇಷ್ಮೆ ಇದು ನೋಡಿ ಸರ್ ಇಲ್ಲಿ ಅದರದ್ದು.
ಹ್ಞೂ
ರೇಷ್ಮೆ ಹುಳಿಂದು ಗೊಬ್ಬರ.
ಹಾಂ ಅದು ಸರ್ ಗೊಬ್ಬರ ಎಲ್ಲ ಗಿಡಕ್ಕೂ ಹಾಕ್ತೀನಿ ಸರ್. ಒಂದು ಒಂದು ಐದೈದು ಆರಾರು ಕೆ ಜಿ ಈ ಥರ
ಹ್ಞೂ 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 ಹ್ಞೂ
ಆ ಗಿಡಕ್ಕೂ ಹಬ್ಸಿದ್ದೀನಿ
ಹ್ಞೂ ಹ್ಞೂ ಹ್ಞೂ.
ಸರ್ ಇದು ಮಿಲ್ಕ್ ಫ್ರೂಟು.
ಮಿಲ್ಕ್ ಫ್ರೂಟು, ಹೌದು ಹೌದು ಹೌದು.
ಹಾಂ ಅದು ಸರ್ ಎಗ್ ಫ್ರೂಟು.
ಹ್ಞೂ ಹ್ಞೂ ಎಗ್ ಫ್ರೂಟು ಇನ್ನು ಸ್ವಲ್ಪ ಚಿಕ್ಕದಿದೆ ಮಿಲ್ಕ್ ಫ್ರೂಟ್ ಇದು.
ಹಾಂ, ಇವಾಗ ತಂದಿರಿ ಸರ್ ಇದು.
ಹಾಂ, ಹೊಸದು.
ಇಲ್ಲಿ ಬೇರೆದಿತ್ತು ಗಿಡ ಹೋಗ್ಬಿಡ್ತು, ಅದಕ್ಕಾಗಿ ತಂದು ಇಟ್ಟೆ.
ಹಾಗೇನೆ ಗಿಡ ಹೋಗ್ತಾ ಇರ್ತವೆ, ಒಂದೊಂದು ತಂದು ಹಾಕ್ಬೇಕು.
ಹಾಂ
ಹ್ಞೂ.
ಸರ್ ಇದು ಮಿಯಾಜಾಕಿ ಎಲ್ಲ ಕಡೆ ತುಂಬ ಫೇಮಸ್ ಆಗೈತೆ.
ಓ, ಮಿಯಾಜಾಕಿ ತುಂಬ ಬೆಲೆ ಅಂತ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಭಾರತದಲ್ಲಿ ಯಾವ ಥರ. ಹ್ಞೂ
ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೆ ಜಿ ಅಂತಾರೆ.
ಹ್ಞೂ
ನಮ್ಗೆ ಗೊತ್ತಿಲ್ಲ ಸರ್, ಅಲ್ಲಿ ಅಷ್ಟು ತಂದು ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾವೊಂದು ಗಿಡ ತಂದು ಹಾಕಿದ್ದೀವಿ, ಬಿಟ್ಟರೆ ತಿನ್ನೋಣ ಮುಂದೆ ಅಂತ.
ಹ್ಞೂ ಹ್ಞೂ
ಸರ್ ಇದು ವೈಟು ಸಪೋಟ ಸರ್.
ವೈಟ್ ಸಪೋಟ ಅಂತನಾ?
ಹಾಂ ಸರ್, ಹಾಂ
ಸಪೋಟನಲ್ಲೇ ವೈಟು.
ವೈಟ್ ಸರ್. ಅದು ಕಪ್ಪು ಮ್ಯಾ ಬ್ಯಾ ಕಪ್ಪು ಮಾವು ಸರ್ ಇದು.
ಓಹೋ, ಕಪ್ಪು ಮಾವಿನ ಹಣ್ಣು.
ಹಾಂ, ಮ್ಯಾ ಕಸ್ತೂರಿ ಮ್ಯಾಂಗೋ ಅಂತ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಈ ಥರನೇ ಹಣ್ಣು ಇದೇ ಇದೇ ರೀತಿ ಕಲರ್ ಸರ್.
ಹಣ್ಣು ಹಂಗೆ ಇರ್ತದೆ. ಹ್ಞೂ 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 ಹ್ಞೂ
ಸರ್ ವೈಟು ಇಲ್ಲ ಸರ್, ಇಲ್ಲಿ ಸರ್ ಇದು ಬಳ್ಳಿ ಸರ್ ಅಲ್ಲ ಸರ್, ಬ ಆಲೂಗಡ್ಡೆ ಅಲ್ಲ ಸರ್ ಅದು,
ನೇರಳೆ. ಹಾಂ, ಬಳ್ಳಿ ಆಲೂಗಡ್ಡೆ, ಏರ್ ಪೊಟ್ಯಾಟೊ, ಪರ್ಪಲ್ ಯಾಮ ಉಟ್ರಿ ಉತ್ರಿ ಗೆಣಸು ಥರದ್ದು.
ಬೀಟ್ರೂಟ್ ಕಲ್ಲು. ಹಾಂ, ಉತ್ತರ ಕಾಣಿಸ್ತಾರ ಸರ್.
ಹ್ಞೂ, ಆ ಬುಡದಲ್ಲಿ ಬಿಡ್ತದೆ.
ಬಳ್ಳಿಲೂ ಬಿಡ್ತದೆ, ಬುಡದಲ್ಲೂ ಬಿಡ್ತದೆ ಸರ್ ಅದು. ಹಾಂ ಸರ್.
ಗೊತ್ತಾಯ್ತು ಗೊತ್ತಾಯ್ತು.
ಸರ್ ಇದು ವೈಟ್ ನೇರೆಲ್ಲ ಬಿಟ್ಟಿದೆ ಸರ್ ಈಗ.
ಹ್ಞೂ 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 ಇದು ಬಿಳಿ ನೇರಳೆ ಹಣ್ಣು ಈಗ ಎಲ್ಲ ಈಚಾಗ್ತಾ ಇದ್ದಾವೆ.
ಹಾಂ, ಬಿಳಿ ನೇರ ಸರ್ ಇದು. ಹಾಂ ಸರ್, ಅವೆಲ್ಲ ಬಿಟ್ಟಿತ್ತು, ಹಣ್ಣಾಗಿ ತಿಂದು ನಾಲ್ಕೈದು ಜನ ಬಂದಿರೋ ಸ್ನೇಹಿತರುಗಳು ತಿಂದರು ಅವಾಗ ಸರ್.
ಹ್ಞೂ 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 ಹಾಂ ಹ್ಞೂ ಅದೇ ನೋಡಿ ಎಷ್ಟು ಖುಷಿ ಅಲ್ವಾ ನಮ್ಗದು.
ಹಾಂ ಸರ್, ಹೌದು.
ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಆ ಸಂತೋಷ ಸಿಗಲ್ಲ ನಮಗೆ.
ಹಾಂ,
ಈ ಥರ ಒಂದು ಹಣ್ಣು ಬಂದಾಗ, ಇದು ಬಂದಾಗ, ನಾವು ಹಾಕಿದ ಗಿಡ ನಮ್ಗೆ ಬಂದು ತಿಂದರೆ ಒಂದು ಅದನ್ನು ಮತ್ತೆ ಯಾರನ್ನ ಕೊಟ್ಟಾಗ ನಮಗೆ ತುಂಬ ಸಂತೋಷ ಆಯ್ತದೆ.
ತುಂಬ ಖುಷಿ
ಹಾಗಾಗಿ ಹೆಚ್ಚು ಜನ ಈ ಥರ ಬೆಳಿಬೇಕು ಅಂತ ನನ್ನ ನನ್ನ ಕಳಕಳಿಯ ಮನವಿ ಎಲ್ಲರಿಗೂ. ಅದು ಇದು water Apple.
ಇದು ವಾಟರ್ apple.
Water apple sir ಇದು.
ನಾವು ಅವಾಗಲೇ ಹೇಳಿದ್ವಿ ಪನ್ನೇರಳೆ ನಾಲ್ನೂರು ರೂಪಾಯಿ ಕಡಿಮೆ ಇರಲ್ಲ ಬೆಂಗಳೂರಲ್ಲಿ ಪನ್ನೇರಳೆ. ಮತ್ತೆ ನಾವು ಅವಾಗಲೇ ಹೇಳಿದ್ವಿ ಪನ್ನೇರಳೆ ಹಣ್ಣು ಬೆಂಗಳೂರಲ್ಲಿ ಕಡಿಮೆ ಅಂದ್ರು ನಾಲ್ನೂರು ರೂಪಾಯಿಗೆ ಕಡಿಮೆ ಇರಲ್ಲ ಅದು ಒಂದು ಕೆ ಜಿಗೆ ಅಂತೇಳಿ. ನಮಗೆ ದುಡ್ಡು ಕೊಟ್ಟಂತೂ ತಿನ್ನೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ನಾವು ಬೆಳ್ಕೊಂಡು ನಾವು ತಿಂದು ನಮ್ಮ ತೋಟಕ್ಕೆ ಯಾರಾದರೂ ಬಂದ ಕೊಟ್ಟಾಗ ಅದರಂಥ ಖುಷಿ ಇನ್ನೊಂದಿಲ್ಲ.
ಇಲ್ಲ, ತುಂಬ ಖುಷಿ.
ಇದು ವಾಟರ್ ಆಪಲ್.
ಹಾಂ, ವಾಟರ್ ಆಪಲ್ ಮೇಡಮ್ ಬಿಟ್ಟಿದೆ ಇವಾಗ.
ಯಾವ ಬಣ್ಣ ಇದು?
ಸ ಮೇಡಮ್ ಇನ್ನೂ ಗೊತ್ತಿಲ್ಲ ಅದು, ಯಾಕೆಂದರೆ ಮೂ ನಾಲ್ ಈ ವರ್ಷ ಬಿಟ್ಟರೆ ನಾಲ್ಕು ಗಿಡ ತಂದಿದ್ದೀನಿ, ಇದು ಯಾವ ಕಲರ್ ಆಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ ಸರ್.
ಈ ವರ್ಷ ಬಿಟ್ಟಿರೋದಾ? ಹ್ಞೂ ಹ್ಞೂ
ಹಾಂ, ಪಪ್ಪಾಯಿ ಸರ್.
ಪಪಾಯ ಇದೆ.
ಸರ್ ಇದ್ರ ನಾಲ್ಕೈದು ಜಾತಿ ಪಪ್ಪಾಯಿ ಇದೆ ಸರ್ ಈಗ ನನ್ನ ಹತ್ರ.
ಹಾಂ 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 ತುಂಬ ವೆರೈಟೀಸ್ ಇದಾವೆ ಬಾಳೆನೆಲ್ಲ.
ಹಾಂ ಸರ್, ಹೌದು.
ಎಷ್ಟೋ ಹೇಳಿದ್ರ ನೀವು ಆಗಲೇ,
ಹಾಂ, ಹದಿನೇಳು ಹದಿನೇಳು ಜಾತಿ ಸರ್.
ಹದಿನೇಳು
ಹದಿನೇಳು ಥರ ಬಾಳೆ ವೆರೈಟಿಗಳೇ ಇದೆ, ಎಂಟು ಥರ ಕಬ್ಬು, ಪಪಾಯಿನೆಲ್ಲ ಐದಾರು ಥರ ಪಪಾಯಗಳು.
ಎಂಟು ಥರ ಕಬ್ಬು.
ಸರ್ ಇದು ಬನಾನಾ ಸಪೋರ್ಟ್ ಸರ್, ಉದ್ದ.
ಉದ್ದ ಸಪೋಟ ಬರುತ್ತೆ. ಹೌದು ಹೌದು, ಬನಾನಾ ಸಪೋಟ ಅಂತ ಕೇಳಿದ್ದೀನಿ ಕೇಳಿದ್ದೀನಿ ನಾನು.
ಹಾಂ ಸರ್.
ಇದನ್ನ ಹಾಕಿಲ್ಲ ನಮ್ಮದ್ರಲ್ಲಿ, ಬಟ್. ಹಾಂ ಪಾ ಹಾಂ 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 ನೋನಿ ಗಿಡ.
ಸರ್ ಅಮೃತ್ ನೋನಿ ಸರ್ ಬಂದು ಬಿಟ್ಟಿದೆ ಸರ್. ಹಾಂ,
ಹ್ಞೂ
ಹಣ್ಣಾಗಿದೆ.
ಹ್ಞೂ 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 ಅದು ಲಕ್ಷ್ಮಣ್ ಫಲನಾ ಆ ಕಡೆ ಇರೋದು?
ಹಾಂ ಸರ್, ಅದು ಲಕ್ಷ್ಮಣ ಫಲ
ಲಕ್ಷ್ಮಣ್ ಫಲ. ಈ ಕಡೆ ದಾಳಿಂಬೆ ಇದೆ.
ಸರ್. ಸಂಪಿಗೆ ಗಿಡ
ಹಾಂ ಹಾಂ
ಹೂವಾಗಿದೆ ಸರ್ ಈ ವರ್ಷ, ಇಲ್ಲೇ ಚಿಕ್ಕ ಗಿಡನೇ.
ಅಷ್ಟು ಗಿಡದ ಹೂವು ಆಗಿತ್ತಾ ಸಂಪಿಗೆ?
ಹಾಂ, ಇಲ್ಲೇ ಹೂವಾಗಿದೆ ಸರ್, ಇಲ್ಲೇ ಆಗಿದೆ ಸರ್ ಈಗ.
ಸಂಪಿಗೆ.
ಹಾಂ, ಹೂವು ಬಿಡ್ತೈತೆ ಸರ್, ಇಲ್ಲಿ ಮೊಗ್ಗು ಸರ್.
ಹ್ಞೂ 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 ಹ್ಞೂ
ಅದೇನು ಸಿಹಿ ಅಮಟೆಕಾಯಿ.
ಹಾಂ ಸರ್, ಅದು ಸರ್ ಸರ್ಪಗಂಧ ಸರ್.
ಸರ್ಪಗಂಧ.
ಹ್ಞೂ ಸರ್, ಇದು ಪುನಃ ಸರ್ ಏನಾದ್ರು ಇದು ಸ್ಲಿಪ್ಪರ್ ಹಾಕು ಸರ್ಪಗಂಧ ಸರ್.
ಹ್ಞೂ, ಹೌದು, ಸರ್ಪಗಂಧ.
ಸರ್ ಇದು ನುಗ್ಗೆಗೆ ಡ್ರ್ಯಾಗನ್ ಫ್ರೂಟ್ ಹಬ್ಬಿಸ್ತಿದ್ದೀನಿ ಸರ್. ಮರಗಳು ಯಾವ ಮರಗಳು ಯಾವನ್ನೂ ಖಾಲಿ ಬಿಡ್ತಾಯಿಲ್ಲ ಸರ್.
ಓ, ಏನೇನು ನುಗ್ಗೆಗೆ Dragon fruit.
Dragon fruit sir. ಹಾಂ, ಹಬ್ಬಿಸ್ತಿದ್ದೀನಿ ಸರ್.
ಹಾಂ ಹಾಂ, ಒಳ್ಳೆ ಪ್ರಯತ್ನ, ಪಾಣಿ ಮಾಡಿ ನೋಡೋಣ.
ಅದೇ ಸರ್, ಇಲ್ಲಿ ನುಗ್ಗೆಗೆ ಇನ್ನು ಮತ್ತೆ ಬೆಳ್ಳುಳ್ಳಿ ಗಿಡ ಹಾಕಿದ್ದೀನಿ.
ಹಾಂ ಹಾಂ, ಬೆಳ್ಳುಳ್ಳಿ ಗಿಡನಾ?
ಹಾಂ ಸರ್, ಇದು ಬೆಳ್ಳುಳ್ಳಿ ಗಿಡ ಸರ್.
ಹಾಂ, ಬೆಳ್ಳುಳ್ಳಿ ಬಳ್ಳಿ.
ಬೆಳ್ಳಿ ಸರ್, ಬೆಳ್ಳಿ ಬೆಳ್ಳಿ.
ಹ್ಞೂ ಹೌದು, ಇದು ಬೆಳ್ಳುಳ್ಳಿಗೆ ಆಲ್ಟರ್ನೇಟ್ ಆಗಿ ಕೆಲಸ ಮಾಡುತ್ತೆ ಈ ಬಳ್ಳಿ.
ಹಾಂ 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 ಸರ್.
ಆ ಬೆಳ್ಳುಳ್ಳಿ ಬದಲಾಗಿ ನಾವು ಇದನ್ನು ಬಳಸ್ಬೋದು, ಈ ಎಲೆಗಳನ್ನ. ಘಮ ಘಮ ವಾಸನೆ ಇರುತ್ತೆ, ಬೆಳ್ಳುಳ್ಳಿ ವಾಸನೆನೇ.
ಸರ್ ಇದು ಹಿಂಗಿನ ಹಿಂಗಿನ ಗಿಡ.
ಇಂಗಿನ ಗಿಡ.
ಹಾಂ ಸರ್.
ಹ್ಞೂ, ಇಲ್ಲಿ ಒಂದು ಸ್ವಲ್ಪ ಹಳದಿ ಹಳದಿ ಸೆಕ್ರೇಷನ್ಸ್ ಬರ್ತಿರುತ್ತೆ ಮೊಗ್ಗಲ್ಲಿ, ತುದಿನಲ್ಲಿ ಇರ್ತದೆ.
ಹಾಂ ಹಾಂ ಹೌದು ಸರ್. ಹಾಂ,
ನೋಡೋಣ ಇಲ್ಲಿ ತೋರಿಸಿದ್ರೆ. ಆದರೆ
ಇಲ್ಲ, ಇವಾಗ ಚಿಗುರು ಬಂದಿದೆ, ಇವಾಗ ಇಲ್ಲ ಅನಿಸ್ತದೆ ಸರ್.
ಹಾಂ, ಈ ಥರ ತುದಿನಲ್ಲಿ ಒಂದು ಸ್ವಲ್ಪ ಅದು ಕಾಣಿಸ್ತಿರುತ್ತೆ ಹಿಂಗು. ತಗೊಂಬದ್ ನೋಡೋಣ ಕೈಯಲ್ಲಿ ಸ್ವಲ್ಪ ನಿಧಾನ ನಿಧಾನ ಕಿತ್ಕೊ. ಹಿಂಗ್ ಥರನೇ ಅದು ವಾಸನೆ ಬರುತ್ತೆ, ಹಿಂಗ್ ಥರನೇ ಘಮ ಘಮ ವಾಸನೆ ಬರುತ್ತಿದ್ದು. ಹ್ಞೂ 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 ಹಿಂಗಿನ ಗಿಡ.
ಸರ್ ಇದು ಮರಗಳು ಯಾವ್ದನ್ನು ಖಾಲಿ ಬಿಡ್ಬಿಡು ಅಂತ.
ಹಾಂ, ಶಂಖಪುಷ್ಪ.
ಶಂಖಪುಷ್ಪ ಸರ್. ಹಾಂ ಸರ್.
ಇಲ್ಲೂ ಸೀಬೆ ಹಣ್ಣಿದೆ ಯಾವುದೋ ಒಂದು, ಚೆನ್ನಾಗಿದೆ ಅದಪ್ಪ.
ಹಾಂ ಸರ್, ತೈವಾನು ರೆಡ್ ಸರ್ ಇದು.
ತೈವಾನ್ ರೆಡ್ ಸೀಬೆ. ಹ್ಞೂ ಹಾಂ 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 ಅಪ್ಪ.
ಸರ್ ಎರಡು ಬಿಟ್ಟಿತ್ತು, ಎರಡರಿಂದ ಒಂದೂವರೆ ಕೆ ಜಿ ಬಂದಿತ್ತು ಸರ್.
ಹಾಂ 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 ಶಂಖಪುಷ್ಪ, ಮಲ್ಟಿಪೆಟಲ್ ಶಂಖಪುಷ್ಪ, ಎಷ್ಟೊಂದು ದಳಗಳಿದೆ ಇದರಲ್ಲಿ.
ಹಾಂ, ಶಂಖಪುಷ್ಪ. ಹಾಂ
ಒಳ್ಳೇದಾಯಿತು, ಚೆನ್ನಾಗಿ ಹಬ್ಸಿದ್ದೀರಾ.
ಸರ್, ಮನೆಗೆ ತರಕಾರಿ ಅಂತ ತೊಂಡೆ ಬೀಳ್ ಸರ್, ತೊಂಡೆ ಹಬ್ಬಿಸ್ತಿದ್ದೀನಿ
ಹಾಂ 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 ಹ್ಞೂ ತೊಂಡೆಕಾಯಿ.
ಸರ್. ಇದು ಪಾನ್ ಮಸಾಲ.
ಹಾಂ, ಪಾನ್ ಮಸಾಲ.
ಹಾಂ ಸರ್.
ಇದ್ರ ಎಲೆಗಳು ಘಮ ಘಮ ಪಾನ್ ಮಸಾಲ.
ಹಾಂ ಸರ್, ಹೌದು ಹಾಂ ಸರ್, ಹೌದು.
ಇದು ಪಾನ್ ಮಸಾಲ ತಿಂದಂಗೆ ಅನ್ಸುತ್ತೆ, ಎಲೆ ಅಡಿಕೆ ಸೊಂಪು ತಿಂದಂಗೆ ಅನ್ಸುತ್ತೆ ಇದು ಪಾನ್ ಮಸಾಲ. ಇದು ಮಲ್ಬೆರಿ ಹಿಪ್ಪನೇರಳೆ, ಈಗ ಇವಾಗ ತುಂಬ ಟ್ರೆಂಡ್ ಆಗ್ತಾ ಇದೆ ಇದು.
ಹಾಂ ಮನೆ ಹಾಂ ಸರ್,
ಸೊ ನಾವೆಲ್ಲ ತುಂಬ ಚೀಪಾಗಿ ತಿಂತಾ ಇದ್ವಿ.
ಬಿಟ್ಟಿದೆ ಸರ್. ಇಲ್ಲ ಖಾಲಿ ಆಗ ಹಾಂ ಸರ್,
ಪಾಕಿಸ್ತಾನ್ ಮಲ್ಬೆರಿ ಅಂತೇಳಿ ಉದ್ದುದ್ದಕ್ಕೆ ಬರುತ್ತಿದ್ದು, ಸ್ವಲ್ಪ ಕಾ ಬೆಲೆ ಜಾಸ್ತಿ ಗಿಡಕ್ಕೆ.
ಖಾಲಿ ಆಗಕ್ಕೆ ಬಂದಿದೆ
ಹಾಂ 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 ಚೆನ್ನಾಗಿ ಬಿಟ್ಟಿದೆ.
ಸರ್. ಇದು ಆಪಲ್ ಬೇರಿ ಸರ್.
ಆಪಲ್ ಬರ್ರು. ಹ್ಞೂ, ಮುಳ್ಳಿರುತ್ತೆ ತುಂಬ, ಬೋರೆ ಹಣ್ಣು ಅಂತೇಳಿ ಆಪಲ್ ಬರ್ರು.
ಹ್ಞೂ, ಬರ್ರಾ ಸರ್? ಹಾಂ ಸರ್, ಮುಳ್ಳು ಸರ್, ಸೇಮು ಆಪಲ್ ಟೇಸ್ಟೇ ಕೊಡುತ್ತೆ.
ಹಾಂ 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 ಹಾಂ
ಕಾಮ್ ಕಸ್ತೂರಿ
ಕಾಮ್ ಕಸ್ತೂರಿ. ಹ್ಞೂ,
ಸರ್. ಇದು ಸೇಬು ಬುಟ್ಟಿತ್ತು ಬುಟ್ಟಿತ್ತು ಬಿಟ್ಟಿತ್ತು ಸರ್.
ಸೇಬು ಬಿಟ್ಟೈತಾ?
ಈಗ ಕಟ್ ಮಾಡಿದೆ, ಇವಾಗ ಚಿಗುರ್ತೈತೆ.
ಹಾಂ ಹಾಂ ಹಾಂ
ಒಂದು ಸಲ ಒಂಬತ್ತು ಬಿಟ್ಟಿತ್ತು ಸರ್, ಒಂದು ಸಲ ಮೂರು ಬಿಟ್ಟಿತ್ತು.
ಓ, ಅಲ್ಲಿ ಥರನೇ ಬಿಟ್ಟೈತದ ಸೇಬು?
ಹಾಂ ಸರ್, ಅದು ಸ್ವಲ್ಪ ಸೈಜ್ ಕಡಿಮೆ ಬರುತ್ತೆ ಸರ್.
ಹಾಂ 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 ಸೇಬು.
ಹೌದು ಸರ್.
ಹ್ಞೂ
ಸರ್ ಇದನ್ನು ಮಾಡಿ ಸರ್. ಹರಳು ಹಿಂಡಿ ಸರ್ ಇದು.
ಹಾಂ ಹಾಂ
ಅದು ತೆಂಗಿನ ಗಿಡನ ಕೊರಿತದಲ್ಲ ಹುಳಗಳು ಬೀಳ್ತವೆ.
ಹುಳಗಳು ಬಂದು ಬೀಳ್ತವೆ ಇಲ್ಲಿ.
ಹೌದು ಸರ್.
ತುಂಬ ಚೆನ್ನಾಗಿದೆ, ಒಂದು ಹುಳಗಳು ಸಿಕ್ಕಾಪಟ್ಟೆ ಬಿದ್ದಿದೆ ನೋಡಿ.
ಹೌದು ಸರ್, ತುಂಬ ಬಿಟ್ಟಿದೆ ನೋಡಿ, ತುಂಬ ಬಿದ್ದಿದೆ ಸರ್.
ಅದಕ್ಕೇನು ಬೇರೆ ಏನು ಮಾಡಿಲ್ಲ, ಆಲ್ರೆಡಿ ಸುಮ್ಮನೆ ತಂದಿಟ್ಟಿರೋದು ಅಷ್ಟೇ.
ಏನು ಮಾಡಿ ಸರ್ ಹರಳು ಹಿಂಡಿ ಸರ್. ಹಾಂ ಸರ್, ಸ್ವಲ್ಪ ಸ್ಮೆಲ್ ಇದೆ ಸರ್ ಸರ್.
ಹಾಂ, ಒಳ್ಳೆ ಐಡಿಯಾ ಇದು.
ಹಾಂ ಸರ್.
ತೆಂಗಿನ ಮರ ಕೊರೆಯುವಂತಹ ಹುಳಗಳು ತಾನಾಗಿ ತಾನೇ ಬಂದು ಬಿದ್ದು ಸತ್ತೋಗ್ತವೆ ಇಲ್ಲಿ.
ಹಾಂ, ಹುಳಗಳು. ಹ್ಞೂ,
ರೈನೋಸರಸ್ ಬೀಟಲ್ಗಳು ಅವೆಲ್ಲನೂ. ಒಂದು ಹುಳ ತಗೊಂಬ ಸುಧಾ, ತೆಗಿ ಅದನ್ನು.
ಅದು ತಡಿ ತಡಿ, ಬೇಡ ಬೇಡ, ಇಲ್ಲ ಬೇಡ, ಸ್ಮೆಲ್ ಇದೆ,
ಏ ಪರವಾಗಿಲ್ಲ ಪರವಾಗಿಲ್ಲ, ಏನಾಗಲ್ಲ ಏನಾಗಲ್ಲ. ಅದು ನೋಡಿ ಮೂತಿ ಕೊಂಬು ಇರುತ್ತೆ, ತೋರ್ಸೋಕ್ಕಷ್ಟೇ, ಇನ್ನೇನಿಲ್ಲ. ತೆಗಿ ತೆಗಿ ತೆಗಿಯಮ್ಮ, ಏನಾಗಲ್ಲ.
ತೆಗಿಯೋದು
ಹಾಂ ನೋಡಿ, ಇದು ರೈನೋಸರಸ್. ಓ, ರೈನೋಸರಸ್ ಅಲ್ಲ ಇದು, ಇದು ಬೇರೆ ದುಂಬಿ. ಹ್ಞೂ,
ಬೆಸ್ಟ್ ಯಾವುದು ಒಂದು
ಹಾಕಾಕಲೆ. ಇದು ಚಿಕ್ಕ ಮಲ್ಬೆರಿ, ಮಾಮೂಲಿ ಸ್ಥಳೀಯ ಲೋಕಲ್ ಮಲ್ಬೆರಿ ನಮ್ದಿದು.
ಹಾಂ, ಮಲ್ಬೇರಿ ಸರ್. ಹಾಂ, ಬಿಟ್ಟು ಈಗ ಬಿಟ್ಟಿದೆ. ಹಾಂ
ಹಣ್ಣು ಸುಮಾರು ಬಿಟ್ಟೈತೆ ಇವಾಗ, ಹಿಪ್ಪನೇರಳೆ ಹಣ್ಣು.
ಹಾಂ, ಇವಾಗಲೂ ಬಿಟ್ಟಿದೆ ಸರ್. ಹಾಂ ಸರ್. ಸರ್ ಇದೊಂದು ಮನೆಗೆ ಅಂತ ಏಲಕ್ಕಿ ಸರ್ ಇದು.
ಏಲಕ್ಕಿನಾ? ಹ್ಞೂ ಹ್ಞೂ ಹ್ಞೂ
Sir red pineapple.
Red pineapple.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಇದು ಒಂದು ಹಣ್ಣಿನ ಗಿಡ, ಸ್ವಲ್ಪ ಹೆಸರು ಮರ್ತೋಗಿದೆ ಸರ್ ನನಗೆ.
ಇರಲಿ ಇರಲಿ, ಪರವಾಗಿಲ್ಲ. ಹ್ಞೂ ಹ್ಞೂ ಈಗ ಇಷ್ಟೊಂದು ಹಣ್ಣಿನ ಗಿಡ ತರೋದು ಹಾಕೋದು ದೊಡ್ಡ ವಿಷಯ ಅಲ್ಲ, ಮರ್ತೇ ಹೋಗ್ಬಿಡುತ್ತೆ ಹೆಸರುಗಳು ನಿಜವಾಗ್ಲೂ.
ಹ್ಞೂ ಸರ್ ಇದು ದ್ರಾಕ್ಷಿ.
ಇದು ಚಕ್ಕೋ ಚಕ್ಕೋತ ಸೊಪ್ಪು ಅಂತೇಳಿ ತುಂಬ ಒಳ್ಳೆ ಸೊಪ್ಪಿದು. ಈಗ ನಾವು ಕಾಣಿಸ್ತಾ ಇರೋದು ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಸೊಪ್ಪು, ಕರಿಬೇವು, ದ್ರಾಕ್ಷಿ.
ಹಾಂ ಸರ್ ಇದು ಕರ್ಬೇ ದ್ರಾಕ್ಷಿ ಸರ್. ಹಬ್ಸಕ್ಕೆ ಬಳ್ಳಿಗೆ ಮಾತ್ರ ಹಬ್ಸಕ್ಕೆ ಸರ್, ಯಾವ ಮರ ಖಾಲಿ ಬಿಡಬಾರ್ದು ಅಂತ ಸರ್.
ಓ, ಕರಿಬೇವಿನ ಗಿಡಕ್ಕೆ ಹಬ್ಸ್ಬಿಡೋದು ಅಂತನಾ? ಹ್ಞೂ ಹ್ಞೂ ಹ್ಞೂ
ಸರ್ ಇಲ್ಲಿ ನೋಡಿ, ಇದಕ್ಕೂ
ಹ್ಞೂ ಫ್ಯಾಷನ್ ಫ್ರೂಟ್ ಐದು ಗಿಡ ಹಾಕಿದ್ದೀರಲ್ಲ.
ಹಬ್ಬಿಸ್ತಾ ಇದ್ದೀನಿ. ಹಾಂ ಪೇಷನ್. ಹಾಂ ಸರ್.
ಹ್ಞೂ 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 ಒಳ್ಳೇದು ಒಳ್ಳೇದು, ಮಾಡಿ ಮಾಡಿ.
ಸರ್ ಇದು ದಪ್ಪ ಸೀತಾಫಲ, ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ತನಕ ಬರ್ತದೆ.
ಏನೇನಿದು?
ದಪ್ಪದು ದಪ್ಪ ಸೀತಾಫಲ ಸರ್ ಇದು.
ಸೀತಾಫಲ.
ಹಾಂ ಸರ್, ಒಂದು ಕೆ ಜಿ ಮುಕ್ಕಾಲು ಕೆ ಜಿ ತನಕ ಬರ್ತದೆ ಇದು.
ಹಾಂ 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 ಓಕೆ ಓಕೆ ಓಕೆ.
ತುಂಬ ಬಿಟ್ಟಿತ್ತು ಎರಡು ಕಳಸಲ ಇದು, ಇವಾಗ ಈಗೀಗ ಆಗ್ತಿದೆ ನೋಡಿ ಸರ್ ಇಲ್ಲಿ.
ಹಾಂ ಹಾಂ ಅಲ್ಲ, ಈ ಸ್ವಲ್ಪ ಈಚಾಗಿದೆ, ಸ್ವಲ್ಪ ಹೂವು ಮೊಗ್ಗಾಗಿದೆ ಇಲ್ಲಿ.
ಹಾಂ, ಈಗ ಇಲ್ಲ ಆಯ್ತು ಸರ್. ಹಾಂ, ಮೊಗ್ಗಾಗಿ ಸರ್. ಇಲ್ಲಿ ನೋಡಿ ಸರ್, ಈಚಾಗಿದೆ ಈಗ.
ಈಚಾಗಿದೆಯಾ?
ಇಲ್ಲಿ ಸರ್ ಒಂದು ಕೆ ಜಿ ತನಕ ಬರ್ತದೆ ಸರ್ ಇದು.
ಹಾಂ, ಚಿಕ್ಕದು. ಓ, ಒಂದು ಸೀತಾಫಲನೇ.
ಹೌದು ಸರ್.
ಯಾವ ವೆರೈಟಿ?
The ದಪ್ಪ ಸರ್, ಹಾಂ ದಪ್ಪ ಮೇಡಮ್.
ಹ್ಞೂ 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 ಹ್ಞೂ
ಸರ್ ಇಲ್ಲೊಂದು ಮಿರಾಕಲ್ಲು ಮ್ಯಾಜಿಕ್ ಫ್ರೂಟ್, magic fruit.
ಹಾಂ, ಮಿರಾಕಲ್ ಫ್ರೂಟ್. ಈ ಹಣ್ಣು ತಿಂದ್ಬಿಟ್ಟು ಅದನ್ನು ಹುಳಿ ಹುಳಿ ಪದಾರ್ಥ ತಿಂದರೆ ಸಿಹಿ ಅನ್ಸುತ್ತೆ ನಮಗದು.
ಏನು ತಿಂದರೂ ಸರ್ ಹುಳಿ ಆಗಿರೋದ ಸ್ವೀಟ್ ಆಗುತ್ತೆ ಸರ್.
ಹೌದು, ಸ್ವೀಟ್ ಅನ್ಸುತ್ತೆ ನಮಗಿದು. ಗೊತ್ತು ಗೊತ್ತು ಗೊತ್ತು.
ಅಲ್ಲ ಹಣ್ಣು ಅಲ್ಲ
ಇರಲಿ ಇರಲಿ, ನಾವು ತಿಂದಿದ್ದೀವಿ. ನಾನು ಬೇಕಾದ್ರೆ ಫೋಟೋ ತೋರಿಸ್ತೀನಿ ಆಮೇಲೆ ಇದನ್ನು. ಈ ರೀತಿ ಸುಮಾರು ಥರದ್ದು ಹಾಕಿದ್ದೀರಾ ನೀವು.
ಸರ್. ವೈಟು ಅಲ್ಲ, ಸ್ವೀಟು ಸ್ಟಾರ್ ಫ್ರೂಟ್ ಸರ್ ಇದು.
ಹಾಂ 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 ಹಾಂ
ಸರ್ ಮಿಶ್ರ ಬೆಳೆಯಾಗಿ ಬೆಂಡೆ ಏನೋ ಬೆಂಡೆನೂ ಹಾಕಿ ಸರ್ ಇದರೊಳಗೆ ಮನೆಗೆ ಅಂತ ಸರ್.
ಹಾಂ ಬೆಂಡೆ ಬೆಂಡೆ. ಹ್ಞೂ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ತರಕಾರಿ ಸ್ವೀಟ್ ಸರ್ ಇದು. ಸರ್ ಅದು ಜಪಟಿ ಕೋಬ.
ಸ್ವೀಟ್ ಸ್ಟಾರ್ ಫ್ರೂಟಾ ಇದು?
ಹಾಂ ಹಾಂ ಹೌದು ಸರ್.
ಸಿಹಿ.
ಸಿ ಹಾಂ ಸಿಹಿ
ಹಾಂ ಹಾಂ ಕರಂಬೋಲ. ಹ್ಞೂ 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 ಜವಾಟಿಕೋಬ.
ಸರ್ ಅದು ಜಪಟಿ ಕೋಬ ಸರ್.
ಹಾಂ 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 ಅದು ಬೇರೆ ಎಲ್ಲನೂ ಇದ್ರಲ್ಲಿ ಬಿಡ್ತದೆ ಕೊನೆ ಕೊನೆಯಲ್ಲಿ. ಇದು ಆ ಕಾಂಡಕ್ಕೆ ಹಣ್ಣು ಬಿಡ್ತದೆ, ಕಾಂಡದಲ್ಲೇ ಹಣ್ಣು ಬಿಡ್ತದೆ ಇದು.
ಹಾಂ, ಕಂಡಲ್ಲಿ ಬಿಡ್ತದೆ ಸರ್ ಅದು. ಸಿದ್ದು ಅಲ್ಸ ಸರ್.
ಸಿದ್ದು ಹಲಸು.
ಹಾಂ ಸರ್.
ಹ್ಞೂ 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 ಸಿದ್ದು ಹಲಸು. ಇದು ರೇಷ್ಮೆ ಮನೆ ಆ ಕಡೆ ಹಿಂದ್ಗಡೆ ಯಾರು ಕಾಣ್ತಾ ಇರೋದು.
ಹಾಂ ರೇಷ್ಮೆ
ರೇಷ್ಮೆ ಗೂಡು ಮಾಡ್ತೀನಿ ಮಾಡ್ತೀರಾ?
ಜಪಟಿ ಕೋವಾ,
ಜಬಟಿ ಕೋಬ ಅಂತ ಹೇಳಿ ಅದು.
ಜಪಟಿ ಕೋವಾ ಸರ್. ಅದು ಸಿ ಎಮ್ ಟಿ ಇದೆ ಸರ್, ಬುಟ್ಟಿದೆ ಇಲ್ಲ, ಫಸ್ಲು ಬಂದಿದೆ ಚಿಕ್ಕ ಗಿಡ
ಹಾಂ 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 ಹ್ಞೂ
ಸರ್. ಇದು ಸೇವಂತಿಗೆ ಅಂಟು ಸರ್.
ಹಾಂ ಸೇವಂತಿಗೆ.
ಹಾಂ ಸರ್.
ಇದು ಮೋಸ ಮೂಸಂಬಿ ಅನ್ಸುತ್ತೆ ಇದು.
ಸರ್ ಹಾಂ ಮೋಸಂಬಿ ಸರ್, ಅದು ಕಲರ್ ಕಲರ್ ಸರ್.
ಮೋಸಂಬಿ ಅದೇ. ಹ್ಞೂ, ವೆರಿಗೇಟೆಡ್ ಮೂಸಂಬಿ ಅಂತ.
ಇದು ಬದನೆ ಸರ್, ಮನೆಗೆ ತರಕಾರಿ ಅಂತ ಸರ್.
ಹಾಂ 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 ಸಾಕು ನೋಡಿ, ಇಷ್ಟು ಈ ಥರ ನಾಲ್ಕು ನಾಲ್ಕು ಗಿಡಗಳು ಬದನೆಕಾಯಿ, ನಾಲ್ಕು ಗಿಡ ಮೆಣಸಿನ್ಕಾಯಿ, ಟೊಮೆಟೊ ಹಾಕೊಂಡ್ಬಿಟ್ರೆ ನಮ್ಮ ಮನೆಗೆ ಆರಾಮಾಗಿ ಸೊಪ್ಪು ನಮಗೆ ಹಣ್ಣುಗಳು ಸಿಗುತ್ತೆ.
ಹ್ಞೂ
ನೋಡಿ, ಪು ಇದು ಪುದೀನ ಆಯಿತು, ಪುದೀನ ಪಾಲಕ್ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪು ಇದು ಪಾಲಕ್ಕು, ಮೆಣಸಿನ್ಕಾಯಿ, ಟೊಮೆಟೊ, ಬೀನ್ಸು ಇಷ್ಟು ಹಾಕೊಂಡ್ಬಿಟ್ರೆ ಸಾಕು, ವಂಡರ್ಫುಲ್ಲಾಗಿ ನಮಗೆ ಮನೆಗೆಲ್ಲ ಆಗ್ಬಿಡುತ್ತೆ.
ಅಲ್ಲ ಪಾಲಕ್ ಸರ್, ಪಾಲಕ್ ಸರ್ ಸರ್ ಮೆಣಸು ಗಿಡ, ಟೊಮೊಟೊ ಸರ್. ಇದು ಇಲ್ಲಿ ಸರ್ ಸಿ ಆಮಟೆ, ಇದು ಎರಡನೇ ಸಲ ಫಸ್ಲು ಸರ್.
ಸಿಹಿ ಅಮಟೆ ಕಾಯಿ ಬಿಡ್ತಾ ಇದೆ, ಈಚೀಚಾಗ್ತಾ ಇದೆ ಇವಾಗ ಸಿಹಿ ಅಮಟೆ ಇದು.
ಹೌದು ಸರ್. ಹೌದು
ಹ್ಞೂ, ಒಳ್ಳೇದಾಯಿತು.
ಸರ್. ಈ ಕಡೆ ಈ ಕಡೆ ರೇಷ್ಮೆ
ಹಾಂ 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 ಹಾಂ. ರೇಷ್ಮೆ ಎಷ್ಟು ಎಷ್ಟಿದೆ ಅಂದಾಜಿದು?
ಸರ್, ಒಂದು ಎರಡು ಎಕರೆ ಐತೆ ಹಾಂ ಸರ್.
ಎರಡು ಎಕರೆ ರೇಷ್ಮೆ ಮಾಡ್ತೀರಾ?
ಹಾಂ
ಹ್ಞೂ. ಸೊ ನಿಮ್ಗೆ ಅದು ಪ್ರತಿ ತಿಂಗಳು ನಿರಂತರವಾಗಿ ಕೆಲಸ ಇರುತ್ತೆ, ಅದು ನಿರಂತರ ಆದಾಯ ಬರುತ್ತೆ.
ಹಾಂ ಪ್ರತಿ ತಿಂಗಳು ಹಾಂ ಪ್ರತಿ ತಿಂಗಳು ಕೆಲಸ ಹಾಂ ಸರ್, ಪ್ರತಿ ತಿಂಗಳು.
ಅದ್ರ ಜೊತೆಗೆ ಈ ಥರ ಎಲ್ಲ ನೀವು ಮಾಡ್ತಾ ಇದ್ದೀರಾ ಬೇರೆ ಬೇರೆದು.
ಹಾಂ, ಬೇರೆ ಬೇರೆ ಬೆಳೆ ಮೇಡಮ್. ಅಲ್ಲಿ ಅಲ್ಲಿದೆ ಸರ್.
ಕೆಳಗಡೆ ಹೋಗೋಣ ಮತ್ತೆ.
ಹಾಂ, ಅಲ್ಲಿ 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 ಇನ್ನೊಂದು.
ಇಲ್ಲೆಲ್ಲ ಮನೆಗೆ ಬೇಕಾದ್ರೆ ಹೂಗಳು ಬೆಳ್ಕೊಂಡಿದ್ದೀರಾ?
ಹಾಂ, ಹೂಗಳು ಸರ್, ಮನೆಗೆ ಬೇಕಾಗಿರೋ ಹುಳುಗು ಹೂಗಳು.
ಹೂವು, ಕನಕಾಂಬ್ರ, ಕಾಕಡ,
ಹಾಂ ಸರ್, ಇದೊಂದು ಕಲ್ಲರು ಅದೇ ಒಣಗನೆ ಸೊಪ್ಪು ಸರ್ ಇದು.
ಹಾಂ, ಒಣಗೊನೆ ಸೊಪ್ಪು, ಒಣಗೊನೆ, ಆಲ್ ಸ್ಪೈಸ್, ಸರ್ವ ಸಾಂಬಾರ ಅಂತ ಹೇಳಿ ಅದು.
ಇದು ಹಾಂ ಸ್ಪೈಸ್ ಸರ್ವ ಸಾಂಬಾರು ಪಲಾವು ಅಂತಾರೆ ಸರ್.
ಹ್ಞೂ, ಹೌದೌದೌದು.
ಇದು ಕರಿಬೇವು ಸರ್, ಅದು ಮ ಪ ವೀಳ್ಯದೆಲೆ ಸರ್.
ಕರಿಬೇವು, ವೀಳ್ಯದೆಲೆ, ಹಾಂ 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 ಹಾಂ
ಹಾಂ ಸರ್. ಇದು ಸರ್ ಚಕ್ಕೆ,
ಹಾಂ, ಚಕ್ಕೆ.
ಚಕ್ಕೆ ಗಿಡ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಎಮ್ಮೆ ಸಾಕ್ಬಿಟ್ಟಿದ್ದೀರಾ?
ಹೌದು ಸರ್, ಎಮ್ಮೆ ಸಾಕಿ ಸರ್ ಮನೆಗೆ.
ಏ, ತುಂಬ ಒಳ್ಳೇದು ಕಣ್ರಿ. ಈ ಕಾಲದಲ್ಲಿ ಎಮ್ಮೆಗಳು ಕಡಿಮೆ ಆಗ್ಬಿಟ್ಟಿದ್ದಾವೆ, ಎಮ್ಮೆ ಸಾಕೋರೇ ಇಲ್ಲ ಇವತ್ತು.
ಹಾಂ ಸರ್, ಹಾಂ ಸರ್,
ಎಮ್ಮೆ ಸಾಕಿದ್ರೆ ಸಂತೋಷ ಆಗ್ತಿದೆ ನಮ್ಗೆ ನೋಡಿ ಎಮ್ಮೆನ.
ಹಾಂ ಸರ್.
<laughs> ಎಮ್ಮೆ ಹಾಲು ಕೂಡ ಈಕ್ವಲಿ ಗುಡ್, ಅದು ಒಳ್ಳೆ
ಸರ್ ಇದು ಚಂದ್ರ ಹಲಸು ಸರ್ ಇದು.
ಚೆನ್ನಾಗಿರುತ್ತೆ. ಚಂದ್ರ ಹಲಸು.
ಹಾಂ, ಸಿದ್ದು ಅಲ್ಲಿ ಮೇಲೆ ಐತೆ ರೆಡ್ಡು, ಇದು ಚಂದ್ರ ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಅಂಜೂರ ಸರ್, ಬಳ್ಳಿ ಅಲ್ಲ ಬಡ್ಡಲ್ಲಿ ಬಿಡ್ತದಲ್ಲ ಸರ್.
ಹಾಂ, ಬೊಡ್ಡಲ್ಲಿ ಬಿಡೋ ದೊಡ್ಡ ಅಂಜೂರ ಇದು.
ಸರ್ ಇವಾಗ ಬಿಟ್ಟಿದೆ ಈ ವರ್ಷ ಫಸ್ಟು ಫಸಲು.
ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ ಸರ್, ತುಂಬ ಸ್ವೀಟ್ ಐತೆ ಇದು. ಎಲ್ಲ ಕಡೆ ಸ್ವಲ್ಪ ಸಪ್ಪೆ ಅಂತಾರೆ ಸರ್, ಇದು ತುಂಬ ಸ್ವೀಟ್.
ಹಾಂ ಹಾಂ. ಹೌದು, ಸಪ್ಪೆ ಅಂತ ಎಲ್ಲರೂ. ಹ್ಞೂ.
ಹಾಂ, ಇಲ್ಲ ಇದು ತುಂಬ ಸ್ವೀಟ್ ಐತೆ ಸರ್ ಇದು.
ಹಾಂ ಹಾಂ ಹಾಂ. ಬಹುಶಃ ನೀರು ಕಡಿಮೆ ಹಾಕಿದ್ರೆ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಆಗುತ್ತೆ ಅನಿಸುತ್ತೆ.
ಹಾಂ ಸರ್, ಅದು
ಇದು ಎತ್ತರದಲ್ಲಿದೆ ಇದು ತೊಗರಿ ಕೆರೆ ಇದ್ರ ಮೇಲೆ.
ಇದೊಂದು ಸಪೋಟ ಸರ್ ಇದು.
ಇದೇ ಕೃಷಿ ಹೊಂಡನ ಏನಿದು?
ಹಾಂ ಸರ್, ಕೃಷಿ ಹೊಂಡ ಸರ್, ಮೀನು ಸಾಕಣೆ ಮಾಡ್ತೀವಿ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸರ್. ಇದು ಕೃಷಿ ಹೊಂಡ ಸರ್.
ಕೃಷಿ ಹೊಂಡ.
ಹಾಂ ಸರ್, ನಮ್ಮದೇ.
ಹಾಂ.
ಮೀನು ಸಾಕಣೆ ಮಾಡ್ತೀವಿ ಸರ್. ಈ ಸತಿ ನಾಲ್ಕು ಜಾತಿ ಮೀನು ಬಿಟ್ಟಿದ್ದು, ಅದು ತುಂಬ ಚೆನ್ನಾಗಿ ಬಂದಿತ್ತು.
ಹ್ಞೂ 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 ಹ್ಞೂ
ಸ್ವಲ್ಪ ನೀರು ಕಡಿಮೆ ಆಯಿತು ಸರ್, ಇವಾಗ ಅವಾಗ ಹಿಡ್ದು ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್ ಇದು ಒಂದು ಕಲರು ಸಿ the ಮೇವು ಸರ್, ಅದು ಸೀಮೋಲ್
ಹಾಂ ಹಾಂ, ಸೀಮೆ ಹುಲ್ಲು, ಹೌದು ಹೌದು ಹೌದು.
ಬಡ್ಡೆಯಿಂದ ರೆಡ್ ಸರ್ ಅದು.
ಹ್ಞೂ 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 ಹ್ಞೂ. ಓ, ನೋಡಿ, ಕೃಷಿ ಹೊಂಡ ಸುತ್ತಲ ನೀವು ಈ ಥರ ಮಾಡ್ಕೊಂಡಿದ್ದೀರಾ, ವೇಸ್ಟ್ ಬಿಟ್ಟಿಲ್ಲ ಜಾಗನ ಎಲ್ಲ ನೀವು ಈ ಥರ ಬೇರೆ ಬೇರೆ ಥರದ್ದು ಇದು ಹಾಕಿದ್ದೀರಾ.
ಹಾಂ ಸರ್, ವೇಸ್ಟ್ ಬಿಟ್ಟಿಲ್ಲ ಸರ್. ಇದು ಸರ್, ಇದು ಬೆಟ್ಟದಲ್ಲಿ ಸರ್.
ಬೆಟ್ಟದ ನೆಲ್ಲಿಕಾಯಿ.
ಇದು ಸ ಇದು ನಾಟಿ ನಮ್ಮದೇ, ನಮ್ಮ ಇಲ್ಲಿದೆ ತಳಿ ಒಂದು ಹಲಸು ಸರ್.
ಹಾಂ ಹಾಂ. ಯಾವುದೋ ಮಾವಿನಕಾಯಿ ಸಖತ್ತಾಗ್ಬಿಟ್ಟಿದೆ.
ಮಾವಿನಕಾಯಿ ಇದು ತುಂಬ ಸ್ವೀಟು ಅಂದರೆ ಭಾರಿ ಚೆನ್ನಾಗೈತೆ ಗೊತ್ತಾ.
ಹಾಂ.
ಹಂಗೆ ಒಂದು ತಿಂದು ನೋಡಿ ಬೇಕಾದ್ರೆ ನೀವು, ಯಾವ ಒಂದು ಡ್ರಾಪ್ ಹುಳಿ ಆಗಲ್ಲ ಸರ್.
ಹ್ಞೂ ಹ್ಞೂ. ಕಾಯೇ ಸ್ವೀಟಾಗಿರುತ್ತಾ?
ಹಾಂ, ಕಾಯಿ ಸ್ವೀಟ್ ಸರ್ ಇದು.
ಓಹೋ,
ಸರ್ ಇದು ಮರಬಾಳೆ, ಹದಿನೈದು ವರ್ಷ ಆಯ್ತು ಸರ್ ಗಿಡ ಇದು, ಹದಿನೈದು ವರ್ಷದಿಂದ ಐತೆ
ಮರ್ಬಾಳೆ. ಹಾಂ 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 ಹಾಂ. ವೆರಿ ಗುಡ್, ವೆರಿ ಗುಡ್, ತುಂಬ ಸಂತೋಷ.
ಸರ್. ಇದು ಕಿರ್ನಲ್ಲಿ ಹಾಂ ಸರ್.
ಕಿರ್ನಲ್ಲಿ ಒಂದು ಕಾಯಿ ತಿನ್ನು ನೋಡ್ಬೋದಾ ಮಾವಿನಕಾಯಿ?
ಸರ್ ಒಂದಿಲ್ಲ ಹತ್ತು ತೊಂದರೆ ಇಲ್ಲ ಸರ್.
ನಮ್ಗೆ ಆಸೆ ಇದೆ ಒಂದು ತಿನ್ನು ನೋಡೋಣ.
ಇಲ್ಲ ಸರ್, ತುಂಬ ಸ್ವೀಟ್ ಇದೆ ಮೇಡಮ್.
ಅಂದರೆ ಇದೇನು ತಳಿ ನೀವೇ ಹಾಕಿರೋದಲ್ಲ, ಇದೇ ಅದೇ ಬಂದಿರೋದಾ?
ಇಲ್ಲ ಇಲ್ಲ ಹಾಕಿದ್ರು ಸರ್, ಅಲ್ಲಿ ಇವರು ತರಿಸಿದ್ರು, ಸಿದ್ಧಲಿಂಗೇಶ್ವರ ಸರ್ ತರಿಸಿದ್ರು.
ಅವು ತರಿಸಿ ಹಾಕಿರೋದಾ?
ಅವ್ರು ತರಿಸಿದ್ದು ನಾನು ನಾನು ತಗೊಂಡು.
ತೋತಾಪುರಿ ಅಂತಾರಲ್ಲ ಅದಲ್ಲ.
ಅಲ್ಲ ಅಲ್ಲ, ತೋತಾಪುರಿ.
ಅದೆಲ್ಲ ಮೇಡಮ್, ಅಲ್ಲ ಇದು ಮೇಡಮ್ ಒಂದು ಕೆ ಜಿ ಮೇಲೆ ಬರ್ತದೆ ಒಂದು ಕಾಯಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು ನಂಬಿ ಬಿಟ್ಟರೆ ಬಿಡಿ, ಇದು ದಪ್ಪ ಆಗಬೇಕು ನೋಡಬೇಕು ಅಂದರೆ ನೀವು ನಿಮ್ಗೆ ಕಳ್ಸ್ಕೊಡ್ತೀನಿ, ಅವ್ರ ಕೈಲಿ ನೋಡಿ ಬೇಕಾರೆ ಸರ್.
ಹ್ಞೂ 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 ಹ್ಞೂ.
ಇದು ಹುಳಿ ಹುಳಿ ಇದು ವಾಟರ್ ಆಪಲ್ ಸರ್ ಇದು. ಅಲ್ಲ ಅದು star fruit sir ಇದು, ಹುಳಿ sir ಇದು.
ಅಲ್ಲ, star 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 fruit Kamalakshi ಹಣ್ಣು. ಹ್ಞೂ ಹ್ಞೂ ಹ್ಞೂ.
ಸರ್ ಇದು ಲಿಚ್ಚಿ ಸ್ವೀಟು.
ಹೌದಾ?
ಹಾಂ ಸರ್, ಬಿಟ್ಟಿದೆ ಈಗ.
ಹಾಂ, ಚೆರಿ ಚೆರ್ರಿ ಇದು.
ಅಲ್ಲ, ಸರಿ ಸರಿ ಸರ್, ಇಲ್ಲಿ ಬಿಟ್ಟಿದೆ ಸರ್ ನೋಡಿ ಸರ್ ಈಗ.
ಚೆರಿ ಚೆರಿ. ಹ್ಞೂ ಹ್ಞೂ ಇದು ಬಾರ್ಬಡೋಸ್ ಬಾರ್ಬಡೋಸ್ ಚೆರಿ ಥರ ಕಾಣಿಸ್ತಾ ಐತೆ.
ಹಾಂ
ಹಾಂ, ಹೌದು ಹೌದು, ಚೆರಿ.
ಸರ್, ಇದು ಎಲೆ ಎಷ್ಟು ಐತೆ ಅಷ್ಟು ಸೀಬೆ ಹಣ್ಣು ಬಿಡ್ತದೆ, ಚೈನಾ ಸೀಬೆ ಅಂತ ಚಿಕ್ಕದು, ಅದು ದಪ್ಪಾಗಲ್ಲ, ಭಾರಿ ಭಾರಿ ಸ್ವೀಟ್ ಸರ್ ಮಾತ್ರ.
ಹಾಂ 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 ಚಿಕ್ಕದು. ಹ್ಞೂ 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 ಚೈನಾ ಸೀಬೆ,
ಸರ್ ಇಲ್ಲಿ ಎರಡು variety dragon fruit sir.
Dragon fruit.
ಹಾಂ ಸರ್.
ಹ್ಞೂ ನುಗ್ಗೆ ಮರಕ್ಕೆ ಡ್ರ್ಯಾಗನ್ ಫ್ರೂಟ್ ಒಳ್ಳೆ ಹಾವು ಥರ ಆಗ್ಬಿಟ್ಟೈತೆ ಅದು, ಆ ಥರ ಕಾಣಿಸ್ತೈತೆ ಸಡನ್ ನೋಡಿದ್ರೆ.
ಹಾಂ
ಮಾತ್ರ ಇದು ಭಾಳ ಸಂತೋಷ ಆಯಿತು ನಮಗೆ. ನೋಡಿ, ನಿಮ್ಮ ಜ ಬರೋ ಬರೋ ಜಾಗಕ್ಕೆ ಬದು ಮೇಲೆಲ್ಲ ತೆವ್ರ ಮೇಲೆಲ್ಲ ಬೇರೆ ಬೇರೆ ಗಿಡಗಳು ಹಾಕೊಂಡಿದ್ದೀರಾ ನೀವು.
ಹಾಂ ಸರ್. ಹೌದು
ಒಳ್ಳೆ ಆ ಜಾಗ ವೇಸ್ಟ್ ಆಗಿಲ್ಲ ನಮಗಲ್ಲಿ.
ಸರ್. ಇದೊಂದು ಸೀಬೆ ಸರ್, ತುಂಬ ಬಿಡ್ತದೆ ಸರ್.
ಸೀಬಿ. ಹ್ಞೂ ಹ್ಞೂ ಹ್ಞೂ
ಸರ್ ಇದು ಗಜನಿಂಬೆ ಸರ್.
ಗಜ ನಿಂಬೆ.
ಇವು ಮುನ್ನೂರ ಅರವತ್ತೈದು ದಿನನೂ ಕಾಯಿರುತ್ತೆ ಸರ್ ಇದು, ಕಡಿಮೆ ಬಿಡಲ್ಲ ಸರ್ ಇದು.
ಹಾಂ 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 ಹಾಂ
ಮೂ ಕಾ ಇನ್ನೂರು ಇನ್ನೂರೈವತ್ತು ಗ್ರಾಮ್ ಬರ್ತದೆ ಸರ್ ಇದು, ತುಂಬ ಚೆನ್ನಾಗಿರ್ತದೆ.
ಅಪ್ಪ. ಹಾಂ ಹಾಂ ಹಾಂ
ಮುನ್ನೂರ ಅರವತ್ತೈದು ಯಾವತ್ತು ಬಂದರೂ ನೀವು ಕಾಯಿ ಇಲ್ಲ ಅನ್ನಂಗಿಲ್ಲ ಇದರಲ್ಲಿ ಸರ್.
ಹ್ಞೂ ಹ್ಞೂ ಹುಳಿ ಇರುತ್ತಾ?
ಇದು ಅವು ಇಲ್ಲ ಸರ್, ಹುಳಿ ತುಂಬ ಹುಳಿ ಇದೆ ಸರ್ ಇದರಲ್ಲಿ ಮಾತ್ರ, ಬೀಜ ಇಲ್ಲ ಸರ್.
ಹಾಂ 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 ಬೀಜ ಇರಲ್ಲ.
ಇದು ನಾಟಿ ಸೀತಾಫಲ ಸರ್.
ಸೀತಾಫಲ, ನಾಟಿ ಸೀತಾಫಲ.
ಇದು ಬೀಟ್ರೋಟ್ ಸೀಬೆ ಸರ್,
ಹ್ಞೂ, ಬೀಟ್ರೋಟ್ ಸೀಬೆ.
ತುಂಬ ಒಂದು ಅಲ್ಲೊಂದು ನೇರಳೆ ಸರ್, ನಾಟಿ ನೇರಳೆ ಇದು ಸರ್.
ಹ್ಞೂ ಹ್ಞೂ ನಾಟಿ ನೇರಳೆ.
ಇದು ಲಿಚ್ಚಿ ಲಿಚ್ಚಿ ಇಲ್ಲ ಸರ್, ಚ ಅಲ್ಲ ಚರಿ ಚರಿನೇ ಇದು
ಸುರಿನ ಸುರಿನಾಮ್ ಚೆರ್ರಿ ಥರನಾ? ಚೆರ್ರಿ ಚೆರ್ರಿನೇ ಚೆರ್ರಿನೇ. ಹಾಂ, ಬೇರೆ ಬೇರೆ ವೆರೈಟಿ ಚೆರ್ರಿ ಇರ್ಬೋದು.
ಸರ್. ಇದು ಇದು ಕೊರಂಡ ಸರ್, ಇದು ಇವಾಗ ಬಿಟ್ಟಿದೆ ಸರ್.
ಹ್ಞೂ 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 ಕವಳೆಕಾಯಿ ಅಂತ ಹೇಳ್ತೀವಿ, ಕೊರಂಡ.
ಹಾಂ ಸರ್, ಇವಾಗ ಬಿಟ್ಟಿದೆ
ಹ್ಞೂ ಹ್ಞೂ ಹ್ಞೂ
ಸರ್. ಇದು ಕಂಫರ್ಟ್ ಅಂತ ಇದು ಬಿಡ್ತಿದೆ, ಸಿಪ್ಪೆ ಸಹಿತ ತಿಂತಾರೆ ನಿಂಬೆಹಣ್ಣು ಸರ್, ಅದು ಸರ್ ಇದು
ಹಾಂ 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 ಸರಿ ಸರಿ ಸರಿ.
ಸರ್. ಅದು ಅದೇ ಏನಂತಾರೆ ಸರ್ ಅದು?
ಇನ್ಸುಲಿನ್ ಪ್ಲಾಂಟು.
ಹಾಂ ಸರ್ ಅದು ಸರ್.
ಹ್ಞೂ
ಇದು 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 ಸರ್, ಇದು ಬಾಳೆ ಒಂದು ಹದಿನೈದು ವರ್ಷದ ಆಯ್ತು ಇದು.
ಹಾಂ
ಅದೇ ಸರ್ ಇದು ಹುಳಿ ಹುಳಿ ಸ್ವಲ್ಪ ಹುಳಿ ಬರುತ್ತಲ್ಲ ಸರ್.
ಬೂದು ಬಾಳೆನಾ?
ಅಲ್ಲ ಸರ್, ಓ ರಸಬಾಳೆ, ಕರ್ ಕರ್ ರಸಬಾಳೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಸರ್ ಇಲ್ಲೊಂದು ಮಾವು ಎರಡು ಜಾತಿ, ಒಂದೇ ಗಿಡದಲ್ಲಿ ಎರಡು ಜಾತಿ ಸರ್, ತುಂಬ ಟೇಸ್ಟ್ ಇದೆ ಮಾತ್ರ.
ಹಾಂ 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 ಒಂದೇ ಗಿಡದಲ್ಲಿ ಎರಡು ಜಾತಿ ಮಾವು.
ಎರಡು ಎರಡು ಜಾತಿ ಸರ್, ಕಸಿ ಆಗ್ಬೇಕಾದ್ರೆ ಎರಡು ಆಗಿದೆ ಸರ್.
ಹ್ಞೂ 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 ಈ ಒಂದೇ ಮರದಲ್ಲಿ ಎರಡು ಜಾತಿ ಮಾವು ಇದೆಯಾ ಅದರಲ್ಲಿ?
ಅಲ್ಲಿ ನೋಡಿ ಸರ್, ಬರ್ತಾರೆ ಇದು. ನೀನು ತಿಂದಲ್ಲ ರಾಜು.
ಹ್ಞೂ
ಹಾಂ ಸರ್, ಒಂದೇ ಜಾತಿ ಒಂದೇ ಗಿಡದಲ್ಲಿ ಎರಡು ಜಾತಿ ಸರ್. ಇದು ನೋಡಿ, ಇದು ರೌಂಡ್ ಸರ್ ಇದು ಸರ್.
ಹಾಂ ಹಾಂ
ಇದು ಸ್ವಲ್ಪ ಉದ್ದ ಸರ್ ಇದು ಸರ್.
ಹಾಂ
ಬೀಜ ಕಡಿಮೆ ಸರ್ ಇದರಲ್ಲಿ ಎಲ್ಲ ಏನು ತೊಂದರೆ ಇಲ್ಲ ಸರ್.
ಹಾಂ ಇದೆ ಉತ್ತರ್ತದೆ, ಬೇಡ ಬೇಡ, ಬಿಡಿ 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 ಬಿಡಿ, ಉದುರ್ತದೆ. ಹ್ಞೂ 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 ಹ್ಞೂ
ಸರ್ ಇದು ಗೋಡಂಬಿ ಸರ್ ಇದು.
ಗೇರು.
ಹಾಗೆ ಸರ್, ಈಗ ಬಂದಿದೆ, ಹೂವಾಗಿದೆ, ಇನ್ನೂ ಬಿಟ್ಟಿಲ್ಲ ಸರ್.
ಹ್ಞೂ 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 ಅದು ಭಾಳ ಖುಷಿ ಆಗ್ತಾಯಿದೆ ನಮಗೆ. ಬೇಸಿಗೆನಲ್ಲೂ ಇಷ್ಟು ತಂಪಾಗಿದೆ, ಒಂಥರ ಹಸಿರು ಹಸಿರಾಗಿ ಚೆನ್ನಾಗಿದೆ.
ಬೆಲ್ ಹೌದು ಸರ್, ಬೆಲ್
ಬೇಲ್ದಣ್ಣು ಇವತ್ತು ಬೇಲ್ದಣ್ಣಿಗೆ ಸಖತ್ ಡಿಮ್ಯಾಂಡ್ ಇದೆ ಇವತ್ತು. ಬಟ್ ನಾವು ನೆಗ್ಲೆಕ್ಟ್ ಮಾಡ್ಬಿಡ್ತಾ ಇದೀವಿ ಬೇಲ್ದಣ್ಣ. ಕೆಲವೊಬ್ಬರೆಲ್ಲ ಇದರಲ್ಲಿ ಬೇರೆ ಬೇರೆ ಥರ ಪದಾರ್ಥಗಳನ್ನ ಮಾಡಿ ಮಾರ್ತಾ ಇದ್ದಾರೆ. ಬೇಲ್ದಣ್ಣಿನ ಹಲ್ವಾ, ಜಾಮು, ಜ್ಯೂಸು ಎಲ್ಲ ಮಾರ್ತಾ ಇದ್ದಾರೆ.
ಸರ್. ಅದು ಹತ್ತಿ ಹತ್ತಿ ಮರ ಹೌದು ಸರ್.
ಹತ್ತಿ, ಔದುಂಬರ ವೃಕ್ಷ. ಹೌದು.
ಸರ್ ಇದು ನೀಲಗಿರಿ ಸ್ಮೆಲ್ ನೋಡಿ ಸರ್.
ಓ, ಸಖತ್ತಾಗಿದೆ ವಾಸನೆ ಇದು. ಬೇರೆ ನೀಲಗಿರಿನ ಇದೆ ಏನಾದ್ರು ಅಂತ?
ಹಾಂ ಹಾಂ ಮೇಡಮ್ ನೋಡಿ ಹಂಗೆ.
ನೀವು ತಂದು ಹಾಕಿರೋದು ಬೇರೆ ಕಡೆ.
ಹಾಂ, ಬೇರೆ ಕಡೆ ತಂದು ಹಾಕಿದ್ದು ಮೇಡಮ್.
ಸಿಟ್ರೋಡರ ಆ ಥರ ಏನೋ ಇರ್ಬೋದು ಅನ್ಸುತ್ತಿದ್ದು, ಬಟ್ ನಲ್ಲಿ ಪರಿಮಳ ಸಖತ್ತಾಗಿದೆ, ಇದು ಬೇರೆ ಥರ.
ಸರ್ ಇದು ನೋಡಿ ಸರ್, ನಮ್ಮ ನಾ ನಮ್ಮ ನಮ್ಮದು ಮಲ್ಬೇರಿ ಎಷ್ಟು ಬಿಟ್ಟಿದೆ ನೋಡಿ ಸರ್, ಇದು ಎಷ್ಟು ಕೆ ಜಿ ಗಂಟೆ ಬಿಟ್ಟಿದೆ.
ಹೌದು ಹೌದು, ನಮ್ಮ ಸ್ಥಳ ಸ್ಥಳದ್ದು ಮಲ್ಬೆರಿ ಇದು.
ಹಾಂ ಸರ್.
ಸಖತ್ತಾಗಿ ಬಿಟ್ಟಿದೆ ಹಣ್ಣು ಈ ಸರಿ, ಹೂವಾಗಿದೆ ಚೆನ್ನಾಗಿ ಎಲ್ಲನೂ.
ಸರ್ ಇದು ಸಿಹಿ ಹುಣಸೆ.
ಸಿಹಿ ಹುಣಸೆ ಚೆನ್ನಾಗಿ ಚಿಗುರಾಗಿದೆ ಇವಾಗ, ಸಿಹಿ ಹುಣಸೆ, ನುಗ್ಗೆ.
ಹಾಂ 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 ಸರ್, ನುಗ್ಗೆ ಇಲ್ಲಿ ಒಂದು ಹುಣಸೆ ಬೇರೆ ಮಾಮೂಲಿ ಹುಣಸೆ ಸರ್ ಇದು ನಾವೇ ಹಾಕಿರೋದು.
ಹಾಂ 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 ಹ್ಞೂ
ಅಲ್ಲೊಂದು ಜಾತಿ ಸೀತಾಫಲ ಸರ್, ಬೇವು, ನೀಲಗಿರಿ.
ಹಾಂ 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 ಹ್ಞೂ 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 ತುಂಬ ಸಂತೋಷ ಆಯಿತು.
ಹಾಂ ಸರ್.
ಹಿಪ್ಪನೇರಳೆ ಕೂಡ ಬೆಳೀತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ.
ಹಾಂ ಸರ್, ಮೇ ಮೇನ್ ಬೆಳೆ ಇದನ್ನೆಲ್ಲ ಸರ್ ಇದು.
ಹ್ಞೂ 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 ಎಲ್ಲಿ ಮಾರ್ಕೆಟ್ ಮಾಡೋದು ಇದನ್ನೆಲ್ಲನೂ?
ಸರ್ ರಾಮನಗರ ಸರ್, ರಾಮನಗರ.
ರಾಮನಗರ. ಹ್ಞೂ, ತೊಗೊಂಡೋಗ್ಬೇಕು ಇಲ್ಲಿಂದ.
ನಾವಿಷ್ಟೊತ್ತು ನಮ್ಮ ಹರೀಶ್ ಅವ್ರ ಜಮೀನಲ್ಲಿ ಓಡಾಡ್ಕೊಂಡ್ ಬಂದ್ವಿ. ನೋಡಿದ್ರಿ ಎಷ್ಟು ನೂರ ಐವತ್ತು ತರ ಸ ಹಣ್ಣಿನ ಸಸಿಗಳನ್ನ ಹಾಕಿದ್ದಾರೆ. ಮೀನು ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಕೃಷಿ ಹೊಂಡದಲ್ಲಿ. ಮತ್ತೆ ಇವರ ಮೇನ್ ಕ್ರಾಪ್ ಬಂದ್ಬಿಟ್ಟು ಇಪ್ಪು ನೇರಳೆ. ಇಪ್ಪು ನೇರಳೆ ಏನು ಅ- ಅವ್- ಏನು ಹುಳನ ಸಾಕಿ ಅವರು ಇದು ಮಾಡ್ತಾ ಮಾರ್ಕೆ ಮಾರ್ಕೆಟಿಗೆ ಬಿಡ್ತಾರೆ ಅದನ್ನ.
ಹಾಂ ಸಾಕು ಗೂಡು, ಹಾಂ ಗೂಡು ಮಾಡು.
ಈ ರೀತಿ ನೋಡಿ ಎಲ್ಲೂ ಅವರು ಜಾಗ ವೇಸ್ಟ್ ಮಾಡಿಲ್ಲ. ಪ್ರತಿಯೊಂದು ಜಾಗದಲ್ಲೂ ಒಂದೊಂದು ಗಿಡ ಹಾಕಿ ನಾವೇ ಎಷ್ಟೊಂದು ಹೊಸ ವಿಷಯಗಳನ್ನ, ಹೊಸ ಗಿಡಗಳನ್ನ ನೋಡಿದ್ವಿ ಅವ್ರ ಜಮೀನಿಗೆ ಬಂದ್ಬಿಟ್ಟು. ಸರ್, ತುಂಬಾ ಸಂತೋಷ ಆಯ್ತು. ನೀವೆಲ್ರಿಗೂ ಮಾದರಿ.
ಹೌದು ಮೇಡಮ್.
ಆ, ಇದು ಒಂದು ಪ್ರೇರಣೆ ಆಗುತ್ತೆ ನಮ್ಮ ಎಷ್ಟೋ ರೈತರುಗಳಿಗೆ. ರೈತರುಗಳು ಮಾಡ್ತಿರ್ತಾರೆ, ವ್ಯವಸಾಯ ಮಾಡ್ತಿರ್ತಾರೆ, ಸುಮಾರು ಅವ್ರ ಜಮೀನುಗಳಲ್ಲಿ ಗಿಡಗಳಿರುತ್ತೆ. ಬಟ್ ನೀವು ನಿಮ್ಮ ತೋಟದಿಂದ ಅವ್ರಿಗೆ ಎಷ್ಟೋ ಗಿಡಗಳ ಪರಿಚಯ ಮಾಡ್ಕೊಟ್ಟಂಗಾಯ್ತು. ನೀವು ಎಲ್ಲರೂ ಈ ತರ ಪ್ರಯತ್ನ ಪಡ್ತೀರಾ ಅಂತ ಅನ್ಕೋತೀನಿ ರೈತರುಗಳಿಗೆ. ತುಂಬಾ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.